ಚಬನೂರು ಗ್ರಾಮದಲ್ಲಿ ಕಣ್ಣಿನ ಉಚಿತ ತಪಾಸಣಾ ಶಿಬಿರ. ವಿಜಯಪುರ ಜಿಲ್ಲೆಯ ತಾಳಿಕೋಟೆ ತಾಲೂಕಿನ ಚಬನೂರು ಗ್ರಾಮದಲ್ಲಿ ಶ್ರೀ ಅಮೋಘ ಸಿದ್ದೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಅನುಗ್ರಹ ಕಣ್ಣಿನ ಆಸ್ಪತ್ರೆ ಹಾಗೂ ಬಿಎಲ್ಡಿಇ ಆಸ್ಪತ್ರೆಯ ಸಹಯೋಗದಲ್ಲಿ ಕಣ್ಣಿನ ಉಚಿತ ತಪಾಸಣಾ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ನಾಡಿನ ಖ್ಯಾತ ನೇತ್ರ ತಜ್ಞ ಡಾಕ್ಟರ್ ಪ್ರಭುಗೌಡ ಲಿಂಗದಹಳ್ಳಿ ತಪಾಸಣೆ ನಡೆಸಿದರು. ಈ ಶಿಬಿರದಲ್ಲಿ ಸುಮಾರು 1500 ಜನರು ತಪಾಸಣೆಗೆ ಒಳಗಾದರು. ಇದರಲ್ಲಿ 450 ಜನರನ್ನ ಶಸ್ತ್ರಚಿಕಿತ್ಸೆಗೆ ಆಯ್ಕೆ ಮಾಡಲಾಯಿತು. ಈ ಸಮಯದಲ್ಲಿ ಗಣ್ಯರಾದ ಡಾಕ್ಟರ್ ಪ್ರಭುಗೌಡ ಲಿಂಗದಹಳ್ಳಿ, ಡಾಕ್ಟರ್ ಮಾಲಿನಿ ಪ್ರಭುಗೌಡ ಲಿಂಗದಹಳ್ಳಿ, ಸಂಗನಗೌಡ ಲಿಂಗದಹಳ್ಳಿ, ಡಾಕ್ಟರ್ ಸಂತೋಷ್ ಪಾಟೀಲ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು.
ನಾನು ಡಾಕ್ಟರ್ ಪ್ರಭುಗೌಡ, ನೇತ್ರ ತಜ್ಞನಾಗಿದ್ದು ಶಬನೂರಿನ ಗ್ರಾಮದವನಾಗಿದ್ದೇನೆ. ಸುಮಾರು 25 ವರ್ಷಗಳಿಂದ ಶಬನೂರು ಗ್ರಾಮದ ಆರಾಧ್ಯ ದೇವನಾದ ಅಮೋಘ ಸಿದ್ದೇಶ್ವರ ಜಾತ್ರಾ ನಿಮಿತ್ತವಾಗಿ ಪ್ರತಿ ವರ್ಷ ನಾವು ಉಚಿತ ನೇತ್ರ ತಪಾಸಣಾ ಹಾಗೂ ಶಸ್ತ್ರಚಿಕಿತ್ಸಾ ಶಿಬಿರವನ್ನು ನಡೆಸ್ಕೊಳ್ತಾ ಬರ್ತಾ ಇದ್ದೀವಿ. ವರ್ಷದಿಂದ ವರ್ಷಕ್ಕೆ ಇಲ್ಲಿ ಬರುವಂಥ ನೇತ್ರ ಸಂಬಂಧಿತ ಸಮಸ್ಯೆಗಳಿರುವಂಥ ಜನರ ಸಂಖ್ಯೆ ದ್ವಿಗುಣಗೊಳ್ತಾ ಇದ್ದು, ಕೇವಲ ಬಿಜಾಪುರ ಮತ್ತು ಚಬನೂರಿನ ಸುತ್ತಮುತ್ತಲ ಗ್ರಾಮದ ಗ್ರಾಮಸ್ಥರಲ್ಲದೇ ಸುತ್ತ ಜಿಲ್ಲೆಗಳಾದಂಥ ಯಾದಗಿರಿ, ಗುಲ್ಬರ್ಗ, ಬಾಗಲಕೋಟ್, ಬಿಜಾಪುರ ಈ ಜಿಲ್ಲೆಗಳಿಂದ ಸಹ ಜನ ಇಲ್ಲಿಗೆ ಆಗಮಿಸ್ತಾ ಇದ್ದಾರೆ. ಅಂಥವರಿಗೆ ನಾವು ಸಂಪೂರ್ಣವಾದ ಉಚಿತ ತಪಾಸಣೆಯನ್ನು ಮಾಡಿ ಅವರಿಗೆ ವಾಹನ ಸೌಕರ್ಯವನ್ನು ಕೊಟ್ಟು ನಮ್ಮ ಕೇಂದ್ರ ಸ್ಥಾನವಾದಂಥ ಬಿಜಾಪುರ ಮತ್ತು ಗುಲ್ಬರ್ಗ ನಗರದಲ್ಲಿರುವಂಥ ನಮ್ಮ ಕಣ್ಣಿನ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಅವರಿಗೆ ಸಂಪೂರ್ಣ ಉಚಿತವಾದ ಶಸ್ತ್ರಚಿಕಿತ್ಸೆಯನ್ನು ಮಾಡಿ ಅವರಿಗೆ ಊಟ ಮತ್ತು ಬೇಕಾದಂಥ ಔಷಧಿಗಳನ್ನು ಸಹ ಉಚಿತವಾಗಿ ನೀಡುವಂಥ ಒಂದು ಕಾರ್ಯವನ್ನು ಮಾಡ್ತಾ ಬಂದಿದ್ದೀವಿ. ನಮ್ಮೂರಿನ ಆರಾಧ್ಯ ದೇವ ಅಮೋಘ ಸಿದ್ದೇಶ್ವರನ ಕೃಪೆಯಿಂದ ಈ ಒಂದು ಸೇವೆಗೆ ಅವರು ವರ್ಷದಿಂದ ವರ್ಷಕ್ಕೆ ಹೆಚ್ಚಿನ ಶಕ್ತಿಯನ್ನು ನೀಡ್ತಾ ಇದ್ದು, ಮುಂಬರುವ ದಿನಗಳಲ್ಲಿ ಈ ಒಂದು ಉಚಿತ ಸೇವೆಯನ್ನು ಕೇವಲ ಬಿಜಾಪುರ ಜಿಲ್ಲೆಗೆ ಮಾತ್ರವಲ್ಲದೇ ಯಾದಗಿರಿ, ಗುಲ್ಬರ್ಗ, ಬಿಜಾಪುರ ಮತ್ತು ಬಾಗಲಕೋಟೆ ಜಿಲ್ಲೆಯಲ್ಲಿಯೂ ಸಹ ಮಾಡುವ ಒಂದು ಇಚ್ಛೆಯನ್ನು ನಾವು ಹೊಂದಿದ್ದೀವಿ. ಅದಕ್ಕಾಗಿ ಇಲ್ಲಿ ಬಂದಂಥ ಎಲ್ಲ ಹಿರಿಯರಿಗೆ ನಾನು ಕಳಕಳಿಯಿಂದ ಕೇಳ್ಕೊಳ್ಳೋದೇನಪ್ಪ ಅಂತಂದ್ರೆ, ತಾವೆಲ್ಲ ಸಮಾಧಾನದಿಂದ ಎಲ್ಲ ಸಂಪೂರ್ಣ ತಪಾಸಣೆಯನ್ನು ಮಾಡಿಕೊಂಡು ಅದರ ಸದುಪಯೋಗವನ್ನು ಪಡೆದುಕೊಳ್ಬೇಕು. ಸಾಯಂಕಾಲ 5 ಗಂಟೆವರೆಗೆ ನಾವು ಇಲ್ಲಿ ಇದ್ದು ನಮ್ಮ ಸಿಬ್ಬಂದಿ ಸುಮಾರು 30 ಸಿಬ್ಬಂದಿ ಜೊತೆಗೆ ನಾನು ಇಲ್ಲಿ ಬಂದಿದ್ದೀನಿ. ಅವರೆಲ್ಲರೂ ತಮ್ಮನ್ನು ಸವಿಸ್ತಾರವಾಗಿ ತಪಾಸಣೆ ಮಾಡ್ತಾರೆ ಮತ್ತು ನಿಮಗೆ ಯಾವ ಚಿಕಿತ್ಸೆ ಅವಶ್ಯಕತೆ ಇದೆ ಅದನ್ನು ನಾವು ಸಂಪೂರ್ಣ ಉಚಿತವಾಗಿ ಮಾಡ್ತೀವಿ ಅಂತ ಮಾತನ್ನು ಈ ಮೂಲಕ ನಾನು ಹೇಳ್ತಾ ಇದ್ದೀನಿ.
ಈ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ ಸರ್?
ಕಳೆದ 25 ವರ್ಷಗಳಿಂದ ಈ ಸೇವೆಯನ್ನು ನಾವು ಚಬನೂರು ಗ್ರಾಮದಲ್ಲಿ ಮಾಡ್ತಾ ಇದ್ದೀವಿ.
ಹ್ಞೂ ಸರ್.
ಪ್ರತಿ ವರ್ಷ ಅಮೋಘ ಸಿದ್ದೇಶ್ವರ ಜಾತ್ರಾ ನಿಮಿತ್ತವಾಗಿ ಈ ಒಂದು ಶಿಬಿರವನ್ನು ನಾವು ನಡೆಸ್ತಾ ಇದ್ದೀವಿ.
ಯಾವ್ಯಾವ ಹಾಸ್ಪಿಟ್ಲಿಗೆ ಬರ್ತಾರೆ ಸರ್ ಇಲ್ಲಿ? ಹಾಸ್ಪಿಟ್ಲ್ ಯಾವ್ಯಾವ ಆಸ್ಪತ್ರೆಗೆ ಬರ್ತಾರೆ ಸರ್ ನಿಮ್ಮ ಜೊತೆಯಲ್ಲಿ?
ಕಳೆದ 4 ವರ್ಷಗಳಿಂದ BLD ಸಂಸ್ಥೆಯ ಶ್ರೀ BM Patil ವೈದ್ಯಕೀಯ ಮಹಾವಿದ್ಯಾಲಯದ ಎಲ್ಲ ವಿಭಾಗದ ವೈದ್ಯರು ಇಲ್ಲಿ ಬಂದು ಅವರು ಸಹ ಒಂದು ಉಚಿತ ಸೇವೆಯನ್ನು ನೀಡ್ತಾ ಇದ್ದಾರೆ.